Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡುವುದರಲ್ಲಿ ಬಹಳ ಸಂತೋಷವನ್ನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗ್ಲಿ. ಪ್ರೀತಿ ಮಕ್ಕಳೇ, ಕಳೆದ ವಾರದಲ್ಲಿ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಲಿಕ್ಕಾಗಿ ತಂದೆಯ ದೇವನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ಎಲ್ಲಿ ನಂಬಿಕೆ ಇಡಬೇಕೆಂದು ತಿಳಿದಿದೆ. ಆಮೇನ್, ಹಾಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ನಾವೆಲ್ಲಿ ನಂಬಿಕೆ ಇಡಬೇಕು ಎಂಬುದು ನಮಗೆ ಗೊತ್ತಿಲ್ಲ. ಆದ್ರೆ ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೊದಲನೇ ವಾಕ್ಯ ನಿಮಗಾಗುತ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ನಾನು ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ, ದೇವರನ್ನು ನಂಬಿರಿ. ಆಮೇನ್, ಹಲ್ಲೆಲೂಯಾ. ಪ್ರೀತಿಯ ಮಕ್ಕಳೇ, ಇಲ್ಲಿ ವಾಕ್ಯ ಹೇಳುತ್ತದೆ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ದೇವರನ್ನು ನಂಬಿರಿ. ಆಮೇನ್. ಹೌದು ಪ್ರೀತಿಯ ಮಕ್ಕಳೇ, ದೇವರು ಯೇಸು ಸ್ವಾಮಿ ಶಿಲುಬೆ ಮೇಲೆ ಪ್ರಾಣ ಕೊಡುವ ಮುಂಚೆ ದೇವರು ಶಿಷ್ಯರಿಗೆ ಹೇಳ್ತಾರೆ, ನೀವು ನಿಮ್ಮ ಹೃದಯವನ್ನು ಕಳವಳಗೊಳ್ಳದಿರಲಿ, ದೇವರನ್ನ ನಂಬಿರಿ ಎಂಬುದಾಗಿ ಶಿಷ್ಯರಿಗೆ ಹೇಳ್ತಿದ್ದಾರೆ. ಅದೇ ತರ ನೋಡುವಾಗ ಅವರು ಕಳವಳಗೊಳ್ಳದಿದ್ದರು ಅನೇಕ ವಿಷಯದಲ್ಲಿ. ಪೇತ್ರನು ಸಹ, ಅಯ್ಯೋ ದೇವರು ನನ್ನನ್ನು ಬಿಟ್ಟು ಹೋಗ್ತಾರಲ್ಲ, ನಾನು ಹೇಗಪ್ಪ ಜೀವಿಸಲಿ ಎಂಬಂತ ಒಂದು ಗಲಿಬಿಲಿಯಲ್ಲಿ ಇದ್ದ ಪೇತ್ರನು ಕೂಡ, ಆದ್ರೂ ಕೂಡ ದೇವ್ರು ಹೇಳ್ತಾರೆ, ನೀವು ಭಯಪಡಬೇಡ್ರಿ, ಕಳವಳಗೊಳ್ಳಬೇಡ್ರಿ, ನಾನು ನಿಮ್ಗೆ ಒಳ್ಳೆ ಸ್ಥಳನ ಮಾಡಕ್ಕೆ ಹೋಗ್ತಾ ಇದ್ದೀನಿ ಎಂಬುದಾಗಿ ದೇವ್ರ ಶಿಷ್ಯರಿಗೆ ಹೇಳ್ತಿದ್ದಾರೆ. ಪ್ರೀತಿ ಮಕ್ಕಳೇ, ಅದೇ ತರ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತಾರು ಇಪ್ಪತ್ತಾರನೇ ವಚನ ಹೇಳ್ತದೆ, ಅವರು ಉಂಟ ಊಟವಾದ ಮೇಲೆ ಊಟವಾದ ಮೇಲೆ ತಿರುಗುವಾಗ ಯೇಸು ರೊಟ್ಟಿಯನ್ನು ಮುರಿ ತೆಗೆದುಕೊಂಡು ದೇವರಿಗೆ ಸ್ತೋತ್ರ ಮಾಡಿ ಮುರಿದು ಶಿಷ್ಯರಿಗೆ ಕೊಟ್ಟು, ಆ ರೊಟ್ಟಿಯನ್ನು ತನ್ ತಕೊಂಡು ತಿನ್ನಿರಿ ತಿಂದಿರಿ, ಇದು ನನ್ನ ದೇಹದ ಅಂದನು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಯೇಸು ಸ್ವಾಮಿ ಹನ್ನೆರಡು ಶಿಷ್ಯರಿಗೆಲ್ಲ ಕಳಿಸ್ಕೊಂಡು ಅವರು ಊಟ ಮಾಡುವಂತ ಸಮಯದಲ್ಲಿ ಇದು ನನ್ನ ದೇಹ, ಇದು ಪಾ ಪಾನ ಮಾಡ್ರಿ, ಇದು ನಮ್ಮ ಎಂಬುದಾಗಿ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತಾರನೇದು ಇಪ್ಪತ್ತು ವಚನ ಇರ್ತದೆ ನೋಡಿ. ಏನಂದ್ರೆ ಆ ಹೇಳ್ತಾರೆ, ಅವರು ಊಟ ಮಾಡುತ್ತಿರುವಾಗ ಯೇಸು ಅವರು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಶಿಷ್ಯರಿಗೆ ಕೊಟ್ಟು, ತಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನು. ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಇದರಲ್ಲಿ ಇರುವುದನ್ನು ಎಲ್ಲರಿಗೂ ಕುಡಿ ಕುಡಿರಿ, ಇದು ನನ್ನ ರಕ್ತ, ಇದು ಒಡಂಬಡಿಕೆ ರಕ್ತ, ಇದು ಪಾಪ ಕ್ಷಮಾಪಣೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಟ್ಟ ರಕ್ತ. ಹೌದು ಪ್ರೀತಿ ಮಕ್ಕಳೇ, ನಮಗೋಸ್ಕರ ಸುರಿಸಲ್ಪಟ್ಟ ದೇವರಾಗಿದ್ದಾರೆ. ನಮ್ಮ ಪಾಪಗಳಿಗಾಗಿ ದೇವರು ನಮ್ಮ ಶಿಲ್ಬೆ ಮೇಲೆ ಪ್ರಾಣ ಕೊಟ್ಟಿದ್ದಾರೆ. ಅದೇ ತರ ಹೇಳ್ತಾರೆ, ನೀವು ಕಳವಳಗೊಳ್ಳಬೇಡ್ರಿ, ದೇವರನ್ನ ನಂಬಿರಿ, ನೀವು ನಂಬಿಕೆಯಿಂದ ಜೀವಿಸಿರಿ ಎಂಬುದೇ ದೇವರ ವಾಕ್ಯ ನಮ್ಮನ್ನು ಈ ದಿನ ಎಚ್ಚರಿಸ್ತಾ ಇದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಅದೇ ತರ ನೋಡ್ರಿ, ಆಗುತ್ತದೆ ಯೇಸುವಿನ ಮಾತಿನ ಮೇಲೆ ತೀರ್ಮಾನ ತಗೊಂಡ್ರು. ಆದ್ರೆ ಆತನು ಅವರಿಗೆ ಕೇಳಿ ಕೇಳಿ ಪಣಪಟ್ಟಿ ಬಿಟ್ಟರು ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ದೇವರು ಮಾರ್ತನ ವಿಧೆಯಿಂದ ಕೇಳಿ ಅವರು ದೇವರನ್ನ ಈ ಎಲ್ಲವನ್ನು ಬಿಟ್ಟು ಹೋಗಿದ್ದಾರೆ ಎಂಬುದನ್ನು ನೋಡ್ತೀವಿ. ಯೇಸು ಸ್ವಾಮಿ ನಮ್ಮ ಪಾಪಗಳಿಗಾಗಿ ನಮ್ಮ ಶಿಲ್ಬೆ ಶಿಲ್ಬೆ ಮೇಲೆ ಪ್ರಾಣ ಕೊಟ್ಟಿದ್ದಾರೆ. ನಮ್ಮ ಶಾಪ ಎಲ್ಲವನ್ನು ಆ ದೇವ್ರ ಮಕ್ಕಳು ಒಳ್ಳೆ ಮಾರ್ಗದಲ್ಲಿ ನಡೀಲಿ, ಅವ್ರು ಒಳ್ಳೆ ರೀತಿಯಲ್ಲಿ ಭಯಭಕ್ತಿಯಿಂದ ಜೀವಿಸಲಿ, ನನ್ನಲ್ಲಿ ನಂಬಿಕೆಯಿಂದ ಬರಲಿ ಎಂಬುದೇ ದೇವರ ಆಸೆ ಹೇಳ್ತದೆ. ಅದೇ ತರ ಯೋಹಾನ ಹದಿನಾಲ್ಕು ಮತ್ತೆ ಎರಡನೇ ವಚನ ಹೇಳ್ತದೆ, ನನ್ನನ್ನು ನಂಬಿರಿ, ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಇವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೇನು, ನಿನ್ನ ನಿಮಗೆ ಸ್ಥಳವನ್ನು ಸಿದ್ಧ ಮಾಡುತ್ತಕ್ಕೆ ಹೋಗುತ್ತೇನಲ್ಲ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡುತ್ತೇನೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾನು ನಿಮಗೆ ಬೇಕಾದ ಎಲ್ಲ ಸ್ಥಳವನ್ನು ಕೊಡ್ತೇನೆ ಎಂಬುದಾಗಿ ಮತ್ತೆ ಹೇಳ್ತಾರೆ. ಆರನೇ ವಚನ ಹೇಳ್ತದೆ ನೋಡಿ, ಯೇಸು ಅವನಿಗೆ, ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರು ತಂದೆಯ ಬಳಿಗೆ ಬರುವುದಿಲ್ಲ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ದೇವರೇ ನಮಗೆ ಮಾರ್ಗ ಆಗಿದ್ದಾರೆ, ಆತ ಸತ್ಯವಾಗಿದ್ದಾರೆ. ನಾವು ನಂಬಿಕೆಯಿಂದ ಹುಡುಕ್ಬೇಕು. ದೇವರೇ ಇಲ್ಲೇ ನಂಬಿಕೆಯಿಂದ ನಾನು ತಿಳಿದುಕೊಳ್ತೇನೆ, ನೀ ನಮಗೋಸ್ಕರ ಸ್ಥಳವನ್ನ ಸಿದ್ಧ ಮಾಡಕ್ಕೆ ಸಿದ್ಧವಾಗಿ ತಿರುಗಿ ಬರ್ತಾರೆ. ಅವ್ರನ್ನ ನಾನು ಒಳ್ಳೆ ರೀತಿಯಲ್ಲಿ ನಂಬಿಕೆಯಿಂದ ಜೀವಿಸಲ್ಪಡ್ತಿದ್ದೆ ಮಕ್ಕಳೇ. ನಮಗಾಗಿ ಕಷ್ಟ ವೇದನೆ ಮಕ್ಕಳು ಕಷ್ಟದಲ್ಲಿ ಬಿಡಬಾರ್ದು. ಅವ್ರು ಏನೇ ಕಷ್ಟ ಇದ್ರು ಕೂಡ ಅವ್ರು ನನ್ನಲ್ಲಿ ನಂಬಿಕೆ ಇಡ್ರಿ, ಭಯ ಪಡಬೇಡ್ರಿ ಎಂಬುದಾಗಿ ದೇವ ಕೇಳ್ತದೆ ನೋಡಿ. ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ದೇವರನ್ನು ನಂಬಿರಿ. ಪ್ರೀತಿ ಮಕ್ಕಳೇ, ನಮ್ಮ ಕುಟುಂಬದಲ್ಲಿ ಕಷ್ಟ ಇದೆ, ಹೋರಾಟ ಇದೆ, ಸಮಸ್ಯೆ ಇದೆ, ಬಾಧೆ ಇದೆ, ಕಾಯಿಲೆ, ಎಷ್ಟೋ ಜನ ಕಾಯಿಲೆಯಲ್ಲಿದ್ದಾರೆ. ಆದರೆ ದೇವರನ್ನ ನಂಬಿದರೆ ನಮ್ಮ ಹೃದಯ ಕಳವಳಗೊಳ್ಳದೆ ದೇವರನ್ನ ನಂಬಬೇಕು. ದೇವರೇ ನಿನ್ನಲ್ಲೇ ನಂಬಿಕೆ ಇಡ್ತೀನಿ, ನನಗೆಲ್ಲ ಬಿಡುಗಡೆ ಕೊಡು, ನನ್ನ ಪಾಪಗಳಿಗೋಸ್ಕರ ನೀನು ಆ ಶಿಲ್ಬೆ ಮೇಲೆ ಪ್ರಾಣ ಕೊಟ್ಟಿದೆ ಅಪ್ಪ, ನಿನಗೋಸ್ಕರ ನಮಗೋಸ್ಕರ ಎಲ್ಲವನ್ನು ತ್ಯಾಗ ಮಾಡಿದಪ್ಪ, ನಿಮಗೆ ಸ್ತೋತ್ರ ಅನ್ನೋದು ಹೇಳುವಾಗ ದೇವ್ರ ಸಂತೋಷರಾಗಿದ್ದಾರೆ. ಹೌದು ಪ್ರೀತಿದ ಮಕ್ಕಳು, ಇಂದು ನಾವು ತೀರ್ಮಾನ ಮಾಡ್ಕೊಳ್ಬೇಕು, ದೇವರೇ ನಿನ್ನಲ್ಲೇ ನಂಬಿಕೆ ಇಡ್ತೀನಿ, ನನ್ನ ಎಲ್ಲ ಕಷ್ಟ ವೇದನೆ ಎಲ್ಲ ಬಿಡುಗಡೆ ಕೊಡೋರಾಗಿದ್ದೀರಿ, ಈ ದಿನ ನೀನು ಅದ್ಭುತವಾಗಿ ನಡೆಸುವರಾಗಿದ್ದಾರೆ. ಹೌದು ಪ್ರೀತಿದ ಮಕ್ಕಳೇ, ಆತನಲ್ಲಿ ನಾವು ನಂಬಿಕೆ ಇಡಬೇಕು, ನಮಗೆ ಜಯ ಕೊಡೋರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಸಿ ಕಾಪಾಡಿ. ಪ್ರೀತಿದ ಮಕ್ಕಳು, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ Subscribe ಮಾಡಿ, ಇತರಿಗೆ Share ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶೋಧನೆ ಪ್ರೀತಿಯುಳ್ಳ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಕಳೆದ ವಾರ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿದಪ್ಪ, ನಿಮಗೆ ಸ್ತೋತ್ರ. ಹೌದೇಸಪ್ಪ, ನಿಮ್ಮ ಹೃದಯಗಳು ಕಳವಳಗೊಳ್ಳದಿರಲಿ, ದೇವರನ್ನ ನಂಬಿರಿ ಎಂಬುದಾಗಿ ಹೇಳುವ ಹಾಗೆ ಅಪ್ಪ, ಈ ವಿಡಿಯೋ ಅನ್ನೋ ಪ್ರತಿಯೊಬ್ಬ ಮಕ್ಕಳನ್ನ ನಂಬುವಂತೆ ಮಾಡು, ಅವರ ಎಲ್ಲ ಸಮಸ್ಯೆಯನ್ನು ಬಿಡುಗಡೆ ಕೊಡು, ಅವ್ರ ಕಾಪಾಡು ನರ್ಸಪ್ಪ ಅಂತ ಪ್ರಾರ್ಥಿಸಿದರೆ ಪ್ರೀತಿ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God.